ಗೆಲುವು.
ಸೋಲು.
ಸೂಪರ್, ಓಕೆ, ಸರಿಯಾದ ಉತ್ತರ. ತೆಗಿ, ಮಿಕ್ಸ್ ಮಿಕ್ಸ್ ಮಾಡಿ ತೆಗಿಬೋದು. ಎಷ್ಟು ಸಿಕ್ತು? ಎಸ್, ಎಷ್ಟು?
ಐನೂರು.
Yes, very good. Next, ಸುಲಭ. ಸುಲಭ ಶಬ್ದದ ವಿರುದ್ಧ ಪದ?
ಭಾರ.
ಭಾರ, ತಪ್ಪು. ನೆಕ್ಸ್ಟ್, ಸುಲಭ ಇದರ ವಿರುದ್ಧ ಪದ ಯಾವುದು? ಸುಲಭ ಇದರ ವಿರುದ್ಧ ಪದ, ಸುಲಭ ವಿರುದ್ಧ ಪದ ಯಾವುದು? ಗೊತ್ತಿಲ್ವಾ? ಗೊತ್ತಿಲ್ಲ ಅಂದ್ರೆ ಹಿಂದೆ ಹೋಗ್ಬೋದು. ಓಕೆ.
ಕಷ್ಟ.
ಕಷ್ಟ ಅಥವಾ ಕಠಿಣ, ಆಯ್ತಾ?
ಹ್ಮ್.
ಓಕೆ, ಇದು ನಿಮಗೆ ಕೊಡ್ತೇನೆ ನಾನು, ತೆಗಿಬೋದು. ನೋಡುವ ಎಷ್ಟು ಸಿಗ್ತದೆ ಅಂತ. ಎಷ್ಟು?
ಇನ್ನೂರು.
Very good. Okay, next, ಶ್ರೀಮಂತ.
ಬಡವ.
ಸರಿಯಾದ ಉತ್ತರ. ಎಸ್, ಯಾವುದು?
ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಓ, ಹತ್ತು ರೂಪಾಯಿ. ಓಕೆ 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 ನ್ಯಾಯ.
ಅನ್ಯಾಯ. ಅನ್ಯಾಯ.
ಹಾ, ಸರಿ, ಓಕೆ.
ಅನ್ನ ಏ ಎಂತ ಮಾರ್ರೆ, ಐದೈದು ರೂಪಾಯಿ.
ಐನೂರು.
ಕನಿಷ್ಠ ಶಬ್ದದ ವಿರುದ್ಧ ಪದ ಹೇಳು.
ಕನಿಷ್ಠ. ಕಷ್ಟ.
ಆಹಾ, ಕನಿಷ್ಠ.
ಗರಿಷ್ಠ.
ಗ ಆ, ಹೇಳಿ ನಮ್ಮೆ.
ಗರಿಷ್ಠ.
ಸೂಪರ್, ಸರಿ ಉತ್ತರ. ಕನಿಷ್ಠ, ಗರಿಷ್ಠ. ಎಸ್, ತೆಗಿ.
ಕಷ್ಟ.
ಎಷ್ಟು? ತೆಗಿ ತೆಗಿ. ಹಾ, ಇನ್ನೂರ ನೂರು ರೂಪಾಯಿ.
ನೂರು. ನೂರು.
Yes, okay, next, ಸಫಲ. ಸಫಲ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್.
ಫಲ.
ಆಹಾ, ಸಫಲ.
ಫಲ.
ಆಹಾ.
ಸುಲಭ.
ಆಹಾ ಆಹಾ.
ಗೊತ್ತಿಲ್ಲ.
ಆಯ್ತಾ? ಸೇಮ್ ಕ್ವಶನ್, ವಿಫಲ. ಆಯ್ತಾ? ನಗು.
ಹ?
ನಗು, ನಗು ಪದದ ವಿರುದ್ಧ ಪದ ಹೇಳು. ನಗು.
ದುಃಖ.
ಆ?
ದುಃಖ.
ಅಲ್ಲ, ನಗು ಗೊತ್ತಿಲ್ಲ. ನಗು.
ಅಳು.
ಎಸ್, ಕರೆಕ್ಟ್. ಬಾರಿ ಹುಷಾರಿದ್ದಾನೆ. ಎಷ್ಟು?
ಇನ್ನೂರು.
ಏ, ಸಾವಿರದ ಇನ್ನೂರು.
ಎರಡು ನೂರು.
ಓಕೆ, ಶುದ್ಧ.
ಏನು ಯಾವಷ್ಟು ಗೊತ್ತಾಗಲ್ಲ ನಿಮಗೆ.
ಅಶುದ್ಧ.
ಅಶುದ್ಧ, ಸರಿ ಉತ್ತರ. ಎಸ್.
ಏನು ಮರೆ, ನನಗೊಂದು ನೋಟ್ ಸಿಕ್ಕಿಲ್ಲ, ಹತ್ತು ರೂಪಾಯಿ ನೋಟು.
ಹ್ಮ್,
ಸಣ್ಣ ಮಕ್ಕಳು
ಐನೂರು.
ವೆರಿ ಗುಡ್. ಓಕೆ, ಜನನ.
ನೀನು
ಹಿಂಗೆ ಮಕ್ಕಳು ಅಂದ್ರೆ
ಜನನ ಗೊತ್ತಿಲ್ಲ.
ವಾಟರ್ ಈಗ ಹೊಸ
ಜನನ.
ಮನನ.
ಆ?
ಸೈಕಲ್ ಇವತ್ತ.
ಮನನ.
ಮನನ ಅಲ್ಲ, ತಪ್ಪು. ಜನನ.
ಗೊತ್ತಿಲ್ಲ.
ಜನನ.
ಮರಣ.
ಸೂಪರ್, ಸರಿ ಉತ್ತರ.
ಏನೋ ಮಾರ್ರೆ,
ಐನೂರು.
ದೊಡ್ಡ ದೊಡ್ಡ ನೋಟ ತಗೋತಿಲ್ಲ ಮಾರ್ರೆ.
ಮರಣ.
ಮರಣ. ಹಾ, ಓಕೆ. ಹುಟ್ಟು.
ಸಾವು.
Very good. Yes,
ನೋಡಿ.
ನನಗೆ ಒಂದೇ ಸಿಗ್ತದೆ. ಐನೂರು.
okay, super.
ನೋಡಿ.
ಇಂದು. ಇಂದು ಶಬ್ದದ ವಿರುದ್ಧ ಪದ ಹೇಳು. ಇಂದು.
ಒಂದು.
ಅಂದುವಾ? ಅಲ್ಲ. ನೆಕ್ಸ್ಟ್.
ನಾಳೆ.
ವೆರಿ ಗುಡ್, ಸರಿ ಉತ್ತರ.
ನೆಕ್ಸ್ಟ್.
ಐನೂರು.
ಹಾ, ಸೂಪರ್. ಸತ್ಯ.
ಸುಳ್ಳು.
ಅಲ್ಲ. ನೆಕ್ಸ್ಟ್. ಸತ್ ಆಹಾ, ಸತ್ಯ.
ದ್ವೇಷ.
ಅಸತ್ಯ.
ಸೂಪರ್, ಸರಿ ಉತ್ತರ. ಎಸ್.
ಇನ್ನೂರು.
Yes, super. ಸಣ್ಣ.
ಹಾ, ಇಬ್ರು ಕರೆಕ್ಟ್ ಹೊಂಟ್ರಿ ನೀವು.
ಇದರ ವಿರುದ್ಧ ಪದ ಯಾವುದು? ಸಣ್ಣ.
ಫಸ್ಟ್ ನಂಗೆ.
ಸಣ್ಣ.
ಅಸಣ್ಣ.
ಅಸನ್ನವಾ? ತಪ್ಪು.
ದೊಡ್ಡ.
ಸರಿ ಉತ್ತರ. ಎಸ್.
ನನಗೊಂದು.
ಐನೂರು.
Yes, game over.